ಬ್ರಹ್ಮೋತ್ಸವದ ಒಂಬತ್ತನೇ ದಿನ ಶ್ರೀ ನಾರಾಯಣಸ್ವಾಮಿ ಜಯಂತಿ ಮತ್ತು ಆವತ್ತು ಅವಭೃತ. ಇಡೀ ಬ್ರಹ್ಮೋತ್ಸವದ ದಿನಾಂಕವನ್ನು ನಿಗದಿ ಮಾಡೋದೇ ಈ ದಿನದ ಆಧಾರದ ಮೇಲೆ. ಯಾಕೆಂದರೆ ಆವತ್ತು ಚಲುವನಾರಾಯಣ ಸ್ವಾಮಿಯವರ ಹುಟ್ಟಿದ ದಿನ, ಹಸ್ತ ನಕ್ಷತ್ರ, ಅವರು ಭೂಮಿಗೆ ಬಂದ ದಿನ. ಹಾಗಾಗೇನೆ ಆವತ್ತಿನಿಂದ ಒಂಬತ್ತು ದಿನಗಳು ಹಿಂಭಾಗ ಉತ್ಸವ ನಡೆಯುತ್ತೆ. ಆದ್ದರಿಂದ ಮುಖ್ಯವಾದ ದಿನ ಅಂತ ಏನಾದರೂ ಇದ್ದರೆ ಅದು ಹಸ್ತ ನಕ್ಷತ್ರದ ಒಂಬತ್ತನೇ ತಿರುನಾಳ್. ಆವತ್ತು ವಿಶೇಷ ಏನಪ್ಪ ಅಂದರೆ ನಾರಾಯಣ ಸ್ವಾಮಿಯವರ ಜಯಂತಿ, ಹುಟ್ಟಿದ ಹಬ್ಬ. ನಿಮಗೆಲ್ಲ ಹೇಳಬೇಕು ಅಂದರೆ ಅವತಾರವಾದ ದಿನ. ಆವತ್ತು ಚಲುವನಾರಾಯಣ ಸ್ವಾಮಿಯವರು ಕಲ್ಯಾಣಿಗೆ ಹೋಗಿ ಅಲ್ಲಿ ಅವರಿಗೆ ತೀರ್ಥಾಭಿಷೇಕ ಆಗುತ್ತೆ. ಅವಭೃತ ಅಂದರೆ ಅವರೇ ದೇವಸ್ಥಾನ, ದೇವರು ನೀರಿನ ಒಳಗಡೆ ಮುಳುಗ್ತಾನೆ, ತಾನೇ ಸ್ನಾನ ಮಾಡಿದ ಲೆಕ್ಕ. ಆ ದೇವರು ಆ ತೀರ್ಥ ಸ್ನಾನ ಆಗುವಾಗ ಅತ್ಯದ್ಭುತವಾದ ಘಟನೆಗಳೆಲ್ಲ ಘಟಿಸ್ಬಿಡ್ತವೆ. ಈ ನಾರಾಯಣ ಸ್ವಾಮಿಯ ಎಲ್ಲ ಕುಲಭಕ್ತರು, ಚಲುವರಾಯ ಸ್ವಾಮಿಯ ಏನು ಕುಲಕ್ಕೆ ಸೇರಿದ ಎಲ್ಲರೂ ಕೂಡ ಮೇಲುಕೋಟೆಯಲ್ಲಿ ಒಂದು ನಿಯಮದ ಪ್ರಕಾರ ಇಲ್ಲ ತೇರು, ಇಲ್ಲ ತೆಪ್ಪ, ಇಲ್ಲ ತೀರ್ಥ, ಈ ಮೂರು ದಿನಗಳಲ್ಲಿ ಒಂದು ದಿನ ಅಲ್ಲಿ ಬಂದಿದ್ದೇ ಇರ್ತಾರೆ. ತೀರ್ಥದ ದಿನ ಸ್ವಾಮಿಯವರ ಜೊತೆಯಲ್ಲಿ ಸ್ನಾನ ಮಾಡೋದಕ್ಕೆ ಸುಮಾರು ಮೂವತ್ತು ಸಾವಿರ ಜನ ಕಾಯ್ತಾ ಇರ್ತಾರೆ. ಆ ಸ್ವಾಮಿ ನೀರಿನ ಒಳಗಡೆ ಮುಳುಗೋದಕ್ಕಿಂತ ಮುಂಚೆ ಎಲ್ಲಿದ್ದರೂ ಗರುಡ ಪಕ್ಷಿ ಬಂದ್ಬಿಡುತ್ತೆ. ಕಳೆದ ಬಾರಿ ಚಲುವನಾರಾಯಣ ಸ್ವಾಮಿ ಕಲ್ಯಾಣಿಗೆ ಬರೋದು ಸ್ವಲ್ಪ ತಡವಾಯಿತು. ಬಿಸಿಲೋ ಬಿಸಿಲು, ಒಂದು ಪಕ್ಷಿಗಳು ಹಾರಾಡೋದಕ್ಕಾಗೋದಿಲ್ಲ, ಅಷ್ಟು ಬಿಸಿಲು. ಕೆಳಗಡೆ ಕಾಲಿಟ್ಟರೆ ಕಾಲೆಲ್ಲ ಸುಡುತ್ತೆ, ಅಷ್ಟು ಬಿಸಿಲು. ಒಂದು ಪಕ್ಷಿಯೂ ಬರೋದಕ್ಕೆ ಸಾಧ್ಯವಿಲ್ಲ. ಆದರೆ ಜನರೆಲ್ಲರೂ ಕಾಯ್ತಾ ಇದ್ದಾರೆ, ಲೇಟಾಗಿದೆ. ಚಲುವನಾರಾಯಣ ಬಂದ, ಆ ತೀರ್ಥದ ಒಳಗಡೆ ಹೋಗಬೇಕು ಅಂತ ಆಚೆಗೆ ಬಂದಿದ್ದ ತಕ್ಷಣ ಅದೆಲ್ಲಿತ್ತೋ ಗರುಡ ಪಕ್ಷಿ ಬಂದು ಮೂರು ಪ್ರದಕ್ಷಿಣ ಮಾಡಿ ನೋಡಿದ ತಕ್ಷಣ ಮೂವತ್ತು ಸಾವಿರ ಜನವು ಗೋವಿಂದ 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 ಅಂತ ಕಿರ್ಚಿದ್ದಾರೆ. ಆ ಅವರು ಜಯಘೋಷವನ್ನು ಮಾಡಿದ್ದಾರೆ, ತಮ್ಮ ಒಳಭಾಗದಿಂದ ಆನಂದದಿಂದ ಆ ಧ್ವನಿಯನ್ನು ಮಾಡಿದ್ದಾರೆ. ಅದನ್ನು ನೀವು ನೋಡಬೇಕು, ವಿಡಿಯೋಗಳೆಲ್ಲ ಇದೆ. ಏನು ಭಕ್ತಿ, ಎಲ್ಲಿಂದ ಬಂತು ಆ ಗರುಡ, ಯಾಕೆ ಈ ನಂಬಿಕೆಗಳು ಗೊತ್ತಿಲ್ಲ. ಆದರೆ ಚಲುವನಾರಾಯಣ ಸ್ವಾಮಿಯ ತೀರ್ಥದ ದಿನ ಮೂವತ್ತು ಸಾವಿರ ಜನ ಏಕಕಾಲದಲ್ಲಿ ಆ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ ಮಿಂದೇಳ್ತಾರೆ. ಇಂತಹ ಒಂದು ಪವಿತ್ರವಾದ ದಿನ, ಆ ಅವಭೃತದ ದಿನ, ತೀರ್ಥ ಸ್ನಾನದ ದಿನ. ತೀರ್ಥದಲ್ಲಿ ಒಮ್ಮೆಯಾದರೂ ಅಲ್ಲಿ ಸ್ನಾನ ಮಾಡಬೇಕು ಅನ್ನೋದು ಜನರ ಅಭಿಲಾಷೆ. ಪುರಾಣಗಳಲ್ಲಿ ಹೇಳುತ್ತೆ, ಪ್ರತಿದಿನವೂ ಭಕ್ತರ ಪಾಪಗಳನ್ನು ಕಳೆದು ಕಳೆದು ಗಂಗೆ ಭಗವಂತನಲ್ಲಿ ಕೇಳ್ಕೊಂಡ್ಲಂತೆ, ಇಷ್ಟು ಜನ ನನ್ನಲ್ಲಿ ಸ್ನಾನ ಮಾಡ್ತಾರೆ, ಅವರ ಪಾಪಗಳನ್ನು ಕಳೆಯೋ ನನ್ನ ಪಾಪ ಎಲ್ಲಿ ಹೋಗುತ್ತೆ ಅಂತ. ಆಗ ಗಂಗೆಗೆ ನಾರಾಯಣ ಹೇಳಿದ್ನಂತೆ, ಮೇಲುಕೋಟೆಯ ಕಲ್ಯಾಣಿಯಲ್ಲಿ ನೀನು ಹೋಗಿ ಒಂದು ದಿನ ಸ್ನಾನ ಮಾಡು, ನಿನ್ನೆಲ್ಲ ಪಾಪಗಳು ಹೋಗುತ್ತೆ ಅಂತ. ಅದಕ್ಕೆ ಅವಳು ಹೇಳಿದ್ಲಂತೆ, ಆಯಿತು ಪ್ರಭು, ನಾನು ಪಾಲ್ಗುಣೇ ಮಾಸೇ ಸಂಪ್ರಾಪ್ತೆ ಮಾಸಾನಾಂ ಉತ್ತಮೋತ್ತಮೆ ಅಹಂ ಕಲ್ಯಾಣಿ ತೀರ್ಥಸ್ಯ ಮಧ್ಯೆ ವರ್ತೆ ಮನೋರಮೆ ಅಂತ ಹೇಳಿದ್ದಾರೆ. ಕಲ್ಯಾಣಿಯ ತೀರ್ಥದಲ್ಲಿ ನಾನಿರ್ತೀನಿ ಅಂತ ಹೇಳಿದಾಳೆ. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಇವತ್ತಿಗೆ ಕಲ್ಯಾಣಿಗೆ ಹೋಗಿ ಕಲ್ಯಾಣಿಯ ತೀರ್ಥವನ್ನು ವಿಡಿಯೋ ಮಾಡಿ, ಹಸಿರು ಕಲರಲ್ಲಿ ಇರ್ತಾಳೆ. ಪಾಲ್ಗುಣ ಮಾಸದ ಚಲುವನಾರಾಯಣ ಸ್ವಾಮಿಯವರ ತೀರ್ಥ ಸ್ನಾನದ ದಿನ, ಮೀನ ಮಾಸದ ಹಸ್ತ ನಕ್ಷತ್ರ, ಆವತ್ತು ಹೋಗಿ ಆ ನೀರನ್ನು ನೋಡಿ ಬಿಳಿಯಾಗಿರುತ್ತೆ. ಇದಕ್ಕಿಂತ ಏನು ಪವಾಡ? ನಮಗೆ ಈ ಪವಾಡಗಳನ್ನು ಅಥವಾ ಅಸಾದೃಶವಾದಂತಹ ವಿಚಾರಗಳನ್ನು ನೋಡಿ ಮೈಯಲ್ಲಿ ಆವಾಗವಾಗ ನಮಗೆ ಕೂದಲೆಲ್ಲ ಎದ್ದು ನಿಂತ್ಕೊಳ್ಳುತ್ತೆ, ಗೂಸ್ ಬಂಪ್ಸ್ ಬರುತ್ತೆ, ರೋಮಾಂಚನವಾಗುತ್ತೆ. ಅಂಥದ್ರಲ್ಲಿ ಭಕ್ತರು, ನಮಗಿಂತ ಒಳ್ಳೆ ಭಕ್ತರು ಬಂದಾಗ ಅವ್ರಿಗೆ ಎಷ್ಟು ಆನಂದ ಆಗಬೇಡ. ಅಂತಹ ಗಂಗೆಯ ಪ್ರಾದುರ್ಭಾವ ಅತಿಶಯವಾದ ಆ ದಿನ ಭಗವಂತನಿಗೆ ಅಲ್ಲಿ ತೀರ್ಥಸ್ನಾನವಾಗುತ್ತೆ.